ಸುದು ಹೋಗು ಹೋಗೋ.
ಏಯ್ ಸುಮ್ಮನಿರೆ, ಏನಕ್ಕೆ ಹಿಂಗೆ ಆಡ್ತೀಯ? ನನ್ನ ಹೆಂಡತಿ ತೊಡೆ ಮೇಲೆ ನಾನು ಮಲ್ಕೊಳಕ್ಕೆ?
ಹಾಂ, ಏನು ಆಳೆ ತಾಲಿ ಕಟ್ಬಿಟ್ಟಿದ್ಯಾ? ಏಳು ಮ್ಯಾಕೆ ಸುಮ್ಮನೆ ನಾನು ಕೋಪ ಬರ್ಸ್ಬೇಡ ನೀನು. ಏಳು ಸುದು ಪ್ಲೀಸ್ ಸುದು, ನೋಡಲಿ ಯಾರು ನೋಡಿದ್ರೆ. ಪ್ಲೀಸ್ ಸುದು, ಏಳು ಮ್ಯಾಕೆ ನೀನು, ಪ್ಲೀಸ್ ಹೋಗು ನೀ, ಎದ್ದಿ ಎದ್ದೋಗ್ ಸುದು.
ನೋ ನೋ ನೋ, ಇವತ್ತಂತೂ ನಾನಂತೂ ಹೇಳಲ್ಲಪ್ಪ. ಎಷ್ಟು ದಿನದಿಂದ ಸತಾಯಿಸ್ತಾ ಇದೀಯ ಒಂದು ಪಪ್ಪಿ ಕೊಡೋಕ್ಕೆ. ಇವತ್ತೊಂದು ಪಪ್ಪಿ ಕೊಟ್ಟರೆ ಮಾತ್ರ ನಾನು ಹೇಳೋದು, ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಹೇಳ್ದಳಲ್ಲ.
ಪ್ಲೀಸ್ ಸುದು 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 ಅಮ್ಮ ಅಂತ ನೋಡು, ಪ್ಲೀಸ್ ನೋಡು, ಯಾರು ಬಂದರೆ ತಪ್ಪು ತಿಳ್ಕೊತಾರೆ, ಹೋಗು ಸುದು. ನೋಡು, ಯಾವ ಪಪ್ಪಿ ಗಿಪ್ಪಿ ಎಲ್ಲ ಮದುವೆ ಆದಮೇಲೆ ಆಮೇಲೆ ನಮ್ಗೆ ಇಷ್ಟ ಆಯ್ಕಿಲ್ಲ ಅಂತ ನಿಂಗೆ ಹೇಳಿದ್ದೀನಿ ತಾನೇ, ಎಷ್ಟು ಸತಿ ಹೇಳ್ಬೇಕು?
ಇಲ್ಲಪ್ಪ, ನಮ್ಮ ನಿಂಗಮ್ಮನ ಜೊತೆ ನಾನು ಇವತ್ತೊಂದು ಪಪ್ಪಿ ಇಸ್ಕೊಳ್ಳೇಬೇಕು. ನನಗೆ ನಿಂಗಮ್ಮ ಅಂದರೆ ತುಂಬ ಇಷ್ಟ, ಅದಕ್ಕೆ ನಿನ್ನ ಮದುವೆ ಆಗೋಕೆ ಒಪ್ಕೊಂಡಿರೋದು ನಾನು.
ಹಾಂ, ಮತ್ತೆ ನಿಂಗೆ ಮುಂದೆ ಮದುವೆ ಆಗಬೇಕಾಗಿತ್ತು.
ಇದ್ದಿದ್ರೆ ಹಾಗೆ ಮಾಡ್ತಿದ್ದೆ. ಟಿಕೆಟ್ ತಗೊಬಿಟ್ರಲ್ಲ, ಟಿಕೆಟ್ ತಗೊಳ್ಳಿಲ್ಲ ಅಂದರೆ ನಿಂಗಮ್ಮಂಗೆ ತಾಲಿ ಕಟ್ಕೊಂಡು ಮನೆ ಕರ್ಕೊಂಡು ಹೋಗ್ತಿದ್ದೆ, ತಮ್ಮೇಗೌಡ್ರಿಗೆ ಟಾಟಾ ಹೇಳಿಸ್ಬಿಟ್ಟು. ಅದಕ್ಕೆ ನಿನ್ನ ನಿಂಗಮ್ಮನ ಥರ ಇದೆಯಾ ಅಂತ ಮದುವೆ ಮಾಡ್ಕೊತಿರೋದು.
ಆಯಿತು, ಹೇಳು ಏಳು ಮ್ಯಾಕೆ ಸುದು, ಪ್ಲೀಸ್ ಸುದು, ನೋಡಿ ಹಿಂಗೆಲ್ಲ ಆಡ್ಬೇಡ ನೀನು, ಪ್ಲೀಸ್ ಆಯ್ತಾ?
ನಾನು ಎದ್ದೇಳಲ್ಲ, ನಾನು ನನಗೊಂದು ಪಪ್ಪಿ ಕೊಡು ಎದ್ದೇಳ್ತೀನಿ, ಇಲ್ಲ ಅಂದ್ರೆ ನಾನು ಯಾವುದೇ ಕಾರಣಕ್ಕೂ ಎದ್ದೇಳಲ್ಲ.
ಏನು ಒಳ್ಳೆ ಚಿಕ್ಕ ಮಕ್ಳಂಗೆ ಆಟ ಮಾಡ್ತೀಯ, ಹೇಳು ನೀನು ಸುಮ್ಮನೆ ನೀನು. ಏ, ಏಳು ಸುದು ಪ್ಲೀಸ್ ಸುದು, ನೋಡು ನೋಡಿದ್ರೆ ಯಾರು ಎಷ್ಟು ತಪ್ಪು ತಿಳ್ಕೊತಾರೆ. ಏ ಚಿನ್ನು.
ಓ ಅದೇ.
ಹಾಂ, ಅಡುಗೆ ಆಗದೆ ಊಟ ಕರಿತಾವ್ರೆ.
ಹಾಂ ಹಾಂ ಸರಿ ಅತ್ತೆ, ಆಯಿತು.
ಅಲ್ಲ, ಮಾನ ಮರ್ವದಿಲ್ಲ ನಿನಗೆ? ಹಾಂ, ಥೂ, ಅಲ್ಲ ಗೊತ್ತಾಗಿಲ್ಲ ನಿನಗೆ? ಓ, ಈ ನಾಚಿಕೆ ಮಾನ ಮರ್ವದಿ ಏನಾದ್ರು ಇದ್ದಿದ್ರೆ ಏನಾರು ಒಂಚೂರ ಗೊತ್ತಾಗೋದು. ಏನು ಇಲ್ದ ಹೊತ್ತಿಗೆ ಹೆಂಗೆ ಆಡ್ತಿರೋದು ನೀನು? ನೀನು ಯೋಗ್ಯತೆಗೆ ಇಷ್ಟು ಬೆಂಕಿ ಇಕ್ಕ ನೀನೆ. ಅಲ್ಲ, ಮಾನ ಮರ್ವದಿಲ್ದೋದ್ರಂಗೆ ಆಡ್ಬೇಡ ನೀನು. ನೀನು ಲೋಪರ್ ಬೈಲ್ ಮುಣಕ ನೀನ ತೊಡೆ ಮೇಲೆ ಮನ್ಸ್ಕೊಂಬನ್ಗಳ ಕುಳ್ ಕೂತವಳೆ. ಥೂ, ಮದುವೆಗಿಂತ ಮುಂಚೆ ನೀ ಎಲ್ಲ ಆಡ್ದಾರೇನು? ಹಾಸಿಗೆ ಮೇಲೆ ಕರ್ಕೊಂಬಂದು ಕುಣ್ಸ್ಕೊಂಡಿದ್ಯಲ್ಲ ಅವನ್ನ. ಅಮ್ಮ, ಅವನೇ ಕಣಮ್ಮ. ಏನಮ್ಮ ಅವನೇ? ಏನು ತಲೆ ಯಾಕೆ ತಗ್ಗಿಸ್ತಿದ್ದಿ? ಏನು ನಡೆಸ್ತಾ ಇದೆ ನೀನು ರೂಮಲ್ಲಿ? ಏನು ನಡೆಸ್ತಿದ್ದಿ? ನಾಚಿಕೆ ಮಾನ ಮರ್ವದಿಲ್ದೋದ್ರಾದ್ರೆ ಹಿಂಗೆ ಆಗೋದು ಹಿಂಗೆ. ನೀ ಎಕ್ತಿಗೆ ಬೆಂಕಿ ಕಂದರು. ಥೂ, ಒಂಚೂರು ನ್ಯಾಯವಾಗಿ ಬುದ್ಧಿ ಕಲಿ ನೀನು. ಏನು ನೀನು ಸರಿಯಲ್ಲ ಬುದ್ಧಿ ಕಲ್ತಿರೋಳು ನೀನು. ಅಲ್ಲ, ಏನಂತಾರೆ ಏನು ಅನ್ನೋದನ್ನ ಅರ್ಥ ಮಾಡ್ಕೊ. ನಿಮ್ಮ ಅಪ್ಪನಿಗೆ ಈ ಮನೆಯವ್ರಿಗೆ ಒಂಚೂರು ಗೌರವ ಅದೇ, ಅದನ್ನ ಉಳಿಸ್ಕೊ. ನಿಮ್ಮ ಅಪ್ಪನ ಮಾನ ಮರ್ವದಿ ಕಳ್ಬೇಡ. ಹಂಗೆ ಮಾಡಿ ನಿಮ್ಮ ಅಮ್ಮ ಓಡೋಗಿ ಮಾನ ಮರ್ವದಿ ಎಲ್ಲ ಹೊಂಟೋಯ್ತು. ಈಗ ನಿನ್ನಿಂದ ಹೋಗಂಗೆ ಮಾಡಬೇಡ. ಮದುವೆಕ್ಕಿಂತ ಮುಂಚೆಗೆ ಬಸ್ಕಿಸ್ರಿ ಅದಿಯೇ. ಅಮ್ಮ, ಹಂಗೆಲ್ಲ ಮಾತಾಡ್ಬೇಡ ಕಣಮ್ಮ ನೀನು ನನ್ನ ಬಗ್ಗೆ. ನನ್ನ ಬಗ್ಗೆ ಹಂಗೆಲ್ಲ ಕೇವಲವಾಗಿ ಮಾತಾಡ್ಬೇಡ ನೀನು. ನಾನು ಅಂತ ಬುದ್ಧಿ ಕಲ್ತಿರೋ ನಾನು. ಯಾಕಂಗೆ ಮಾತಾಡ್ತಾ ಇದ್ದೀನಿ ನೀನು? ಸರಿ ಕಣಮ್ಮ, ನೀನುವೇ ಪರವಾಗಿಲ್ಲ, ಸುಮಾರಾಗಿ ಮಾತಾಡ್ತೀಯೇ. ಹಂಗೆಲ್ಲ ಮಾತು ಕಿತ್ತಾಡಕ್ಕೆ ಹೋಗ್ಬೇಡ ನೀನು. ನಾನಂತ ಬುದ್ಧಿ ಕಲ್ತಿಲ್ಲ ನಾನು. ಅವನೇನೇನೇನು ಇಲ್ಲಿ ಮನಿಕೊಂಡು ಏನು ಮಾಡ್ತಿದ್ದ, ಏನು ನೋಡ್ದೆ ನೀನು? ಸುಮ್ಮನೆ ತೊಡೆ ಮೇಲೆ ಮಲಗಿದ ಅಷ್ಟೇ. ಅಯ್ಯೋ ಅಯ್ಯೋ, ಸುಮ್ಮನೆ ಮಲಗಿದ ಸುಮ್ಮನೆ. ಬರೋಕ್ಕಿಂತ ಮುಂಚೆಗೆ ಏನು ನಡೀತದ ನನಗೇನು ಗೊತ್ತು? ನಿನ್ನಿಂದ ನಮ್ಮ ಮನಗಳು ಕಳ್ಕೊಳಕ್ಕಿಲ್ಲ. ಮದುವೆ ಆಗಂಟ ಮರುವಾದಿಂದ ಸುಮ್ಮನಿರು. ಬೇಕಾದ್ರೆ ಹೇಳ್ತೀನಿ ನಿಮ್ಮ ಅಪ್ಪರಿಗೆ, ಬಿರ್ನ ಮದುವೆ ಮಾಡ್ಬಿಡು ಇವ್ರಿಗೆ. ಇವ್ರು ಇರಕ್ಕಿಲ್ಲ ಕತೆ, ಇವರು ಬೇಗ ಮದುವೆ ಮಾಡೋ ಅಂತ ಬೇಕಾದ್ರೆ ಹೇಳ್ಕೊಡ್ತೀನಿ. ಪ್ಲೀಸ್ ಅಮ್ಮ, ಅಮ್ಮ ಹೇಳ್ಬೇಡಮ್ಮ, ಅಪ್ಪ ತಪ್ಪು ತಿಳ್ಕೊತಾರೆ. ಪ್ಲೀಸ್ ಅಮ್ಮ, ಸಾರಿ ಅಮ್ಮ, ಇನ್ನೊಂದು ದಿವಸ ಹಿಂಗೆ ಇದು ಮಾಡೋಕ್ಕಿಲ್ಲ, ಮಾತಾಡೋಕ್ಕಿಲ್ಲ ನಾವು. ಅವನೇ ರೂಮಿಗೆ ಬಂದಿದ್ದು, ನಾನೇನು ಮಾಡಣೆ? ಅವ್ನು ಗಂಡಸು ಕಲೆ ಅವನು ಬರ್ತಾನೆ. ನಿನಗೆ ಜ್ಞಾನ ಇರಬೇಕು ಮೈ ಮೇಲೆ, ನಿನಗೆ ಇರ್ಬೇಕು ಜ್ಞಾನ, ಅವನಿಗೆಲ್ಲ ಇರಬೇಕಾಗಿರೋದು ನಿನಗಿರ್ಬೇಕು ಪರಿಜ್ಞಾನ. ಪರಿಜ್ಞಾನ ಇಲ್ದಂಗೆ ನಿಂತಿದ್ದೀನಿ ನೋಡು. ಥೂ, ನಾಚಿಕೆ ಬೇಕು, ನಾಚಿಕೆ ಮಾ ನಾಚಿಕೆ ಮಾನ ಮರುವುದಿನ ಹಿಂಗೆ ಆಡೋರಾಕು. ಏನು ಇಲ್ದೋದ್ಕೆ ಹಿಂಗೆ ಆಡೋದಕ್ಕತ್ ನೀನು? ಏನು ಇಲ್ದೋದ್ಕೆ ಮಾನ ಮರುವುದಿಲ್ದೋದ್ರ ಹಂಗೆ ಆಡ್ಬೇಡ್ತು ಹಂಗೆ ಮುನ್ಸ.
ಯೋಗ್ಯತೆಗೆ ಒಂದಿಷ್ಟು ಬೆಂಕಿ ಕಂದರು. ನ್ಯಾಯವಾಗಿ ಬುದ್ಧಿ ಕಲಿ, ನ್ಯಾಯವಾಗಿ ಹುಸಿಯ ಬುದ್ಧಿ ಕಲಿಯಕ್ಕೂ ಒಂದು ಯೋಗ ಯೋಗ್ಯತೆ ಬೇಕು ನಿನಗೆ. ಯಾಯ್ಡೂ ಇಲ್ಲ. ಚೆಂಗ್ ಚೆಂಗ್ ಒಳಗಾಡ್ತಿದ್ರಲ್ಲ, ಅಸಹ್ಯ ನಮಗೆ ಕಣವ. ಅಲ್ಲ, ರೂಮ್ ಒಳಗೆ ಕರ್ಕ ಬಂದವಳೆ, ಮಾನ ಮರುವುದಿಲ್ದೋದಳೆ. ಥೂ ತು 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 ಈ ಥರವ ಅವ್ವ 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 ನಾಚಿಕೆ ಆಯ್ತದೆ ನಮಗೆ ಇವೆಲ್ಲ ನೋಡೋಕ್ಕೆ ಅಸಹ್ಯ. ಮೊದಲು ಮದುವೆಗೆ ತೊಲಗು. ಮದುವೆಗಿಂತ ಮುಂಚೆಗೆ ಪ್ರೆಗ್ನೆಂಟ್ ಆಗ್ಬಿಟ್ಟು ಆಮೇಲೆ ಮಾನ ಮರುದಿ ಕಳ್ದು ಬಿಟ್ಟಿಯೆ. ಲೋಪರ್ಗಳ ಹುಟ್ಟು ಲೋಪರ್ಗಳು, ಲೋಪರ್ ಬುದ್ಧಿ ಎಲ್ಲೋದದು. ಅಮ್ಮ, ಹಿಂಗೆಲ್ಲ ಮಾತಾಡ್ಬೇಡ ನೀನು ಕಣಮ್ಮ ನನಗೆ. ನಾನು ಮಾತಾಡ್ಸ್ಬೇಡ ನೀನು. ನನ್ನ ನನಗೆ ಹಿಂಗೆಲ್ಲ ನೀನು ಬೇಕಾದ್ರೆ ಅನ್ಕೊಂಡು ಮಾತಾಡಿದ್ರೆ ಪರವಾಗಿಲ್ಲ. ಯಾಕಮ್ಮ ಇಷ್ಟೊಂದು ಅರಟ್ ಮಾಡಿ ಮಾತಾಡಿರಿ? ನಾನು ಏನು ಮಾಡಿದೆ? ನಾನು ನಾನು ಏನು ಮಾಡಿದೆ? ನೀವೊಳ ಚೆನ್ನಾಗಿ ಮಾತಾಡ್ತೀರಿ ಕಣಮ್ಮ. ಪ್ರತ್ಯಕ್ಷವಾಗಿ ನೋಡಿದ್ರು ಪ್ರಮಾಣಿಸಿ ನೋಡ್ಬೇಕಂತೆ. ನಾನು ಅದನ್ನೇ ಬೈತಿದ್ದೆ ಅವ್ನಿಗೆ, ಈ ಥರ ಎಲ್ಲ ಇದು ಬೇಡ ನಮಗೆ, ಹಿಂಗೆಲ್ಲ ರೂಮ್ ಗಿಮ್ ಬರಬೇಡ ಅಂತ. ಇಲ್ಲಿ ಗಂಟ ಒಂದು ಮುತ್ತು ನಾನು ಕೊಟ್ಟಿಲ್ಲ ಅವ್ನಿಗೆ, ಗೊತ್ತಾ? ಸುಮ್ಮನೆ ಇಲ್ದೋದೆಲ್ಲ ಹೇಳ್ಬಾರ್ದು. ನೋಡ್ರಿ ಒಳಗೆ ಏನು ನಾನು ಕೆಟ್ಟ ಕೆಲಸ ಮಾಡಿ ನಂಗೆ ಮಾತಾಡ್ತೀರಲ್ಲಮ್ಮ. ಕೆಟ್ಟ ಕೆಲಸ ಮಾಡಿಯೋ, ಏ ಕೆಲಸ ಮಾಡಿಯೋ ಯಾರು ಗೊತ್ತು? ಮೂರು ಮೂರು ದಿವ್ಸಕ್ಕೆ ಸುತ್ತಾಕೋಯ್ತಿ ಅಂತ ಕಟ್ಕೊಂಡು ಕಟ್ಕೊಂಡು. ನಾನು ಹೇಳೋದು ನಿಮ್ಗೆ ಅರ್ಥ ಆಕಿಲ್ಲ. ನಾ ಮಾತ್ಕೊಂಡು ನಿಮ್ಗೆ ಹಿಡಿಯಕ್ಕಿಲ್ಲ. ಏನಾರು ಮಾಡ್ಕೊಂಡ್ರವ ನಮ್ಗೇನು? ಏಯ್, ನನಗೇನು ಗೊತ್ತಾಯ್ತು? ಸುಮ್ಕೆ ನಿಮ್ಮ ಅಪ್ಪ ಬಿಟ್ಟ ನಿನ್ನ ಕತ್ತರು ಸಾಕ್ಬಿಡ್ತಾನೆ ಆ ಥರ ಏನಾರ ಆದರೆ. ಥೂ, ಅಸಹ್ಯ. ಹುಸಿ ನ್ಯಾಯವಾಗಿ ಬುದ್ಧಿ ಕಲಿ ನೀನು. ನಮ್ಮ ಮರ್ವದಿಲ್ದಂಗೆ ಕಲಿಯೋದಲ್ಲ ಬುದ್ಧಿಯ. ಹುಸಿ ನ್ಯಾಯವಾಗಿ ಬುದ್ಧಿ ಕಲಿಯೋದು ಕಲಿಬೇಕು. ಚೆಂಗ್ಳು ಬಾಯಲ್ಲಿ ಮುನ್ನಾಕ ಥೂ, ಇಂತೇಳೋ ತಗೋತಿತ್ತಿಲ್ಲ ನಿನ್ನ. ಇನ್ನೇನೋ ಒಂದು ಕಡೆದೆ ಮಾನ ಮರೋದಿ ಕಲಿಬೇಡಕನವ ನಿಂದ ಅಮ್ಮ ನಿನ್ನ ಕಾಲು ಕಟ್ಕೊತೀನಿ. ಮರುವದಿಂದ ಮದುವೆ ಗಂಟ ತಿಗ ಮುಚ್ಕೊಂಡು ನ್ಯಾಯವಾಗಿ ಇರೋದು ಕಲಿ ನೀನು. ನಿನ್ ಸಣ್ಣ ಎತ್ತಿ ಬಾಯಲ್ಲಿ ಮುನ್ನಾಕ. ಅಮ್ಮ ಪ್ಲೀಸ್ ಅಮ್ಮ, ಅಂಥದ್ದು ಏನೂ ಇಲ್ಲ ಅಮ್ಮ. ಇದು ಯಾಕಮ್ಮ ಹಿಂಗೆಲ್ಲ ಮಾತಾಡಿಯ ನೀನು? ನಿಂದ ಅಮ್ಮ ಅಂತ ನಿನ್ ಕಾಲು ಕಟ್ಕೊತೀನಿ ಕಣಮ್ಮ. ಹೇಳ್ತೀನಿ ಹೇಳ್ತೀನಿ ಇರು. ನಿಮ್ಮ ಅಜ್ಜಿ ನನ್ನ ಮೊಮ್ಮಗಳು ಅಂತೇಳಲ್ಲ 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 ಅಂತಿಲ್ಲಲ್ಲ, ಹೇಳ್ತೀನಿ ಈಗ ಗೊತ್ತಾಯ್ತದ. ನಿಮ್ಮ ಅಪ್ಪನಿಗೂ ಹೇಳ್ತೀನಿ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ಈ ವಿಷಯ ಇಲ್ಲಿಗೆ ಇಲ್ಲಿಗೆ ಬಿಡ್ತೀನಿ ಅನ್ಕೋಬೇಡ. ಈ ವಿಷಯವ ನೋಡ್ಕೊ, ಎಲ್ಲರಿಗೂ ಹೇಳ್ಬಿಟ್ಟು ನಿನ್ನ ಮಾನ ಮರ್ಯಾದೆ ಕಳಿತೀನಿ. ಅಮ್ಮ, ಯಾಕಮ್ಮ ನಮ್ಮ ಕಂಡ್ರಂಗ ಅಡಿಯ ನೀನು? ಯಾಕೆ ಹಿಂಗೆ ಅಡಿಯ? ಯಾಕೆ ದ್ವೇಷ ನನ್ನ ಮೇಲೆ? ಹಾ, ದ್ವೇಷ ನಿನ್ನಿಂದವ ನನಗೆ ಎಷ್ಟು ಸತಿ ಉಗಿಸ್ಕೊಂಡಿದ್ದಾನು, ಅದಕ್ಕೆ ನನಗೆ ನಿನ್ನ ಕಂಡ್ರೆ ಇಷ್ಟ ಇಲ್ಲ ನನಗೆ. ಇದೊಂದೊಂದು ಅವಕಾಶ ನಾನು ಬಿಟ್ಬಿಟ್ಟೆ ನಾನು. ನೋಡ್ಕೊ ನಿನ್ಗೆ ಯಾವ ಥರ ಸಿಕ್ಸ್ಬಿಟ್ಟು ಉಗಿಸ್ತೀನಿ ಅಂದ್ಬಿಟ್ಟು. ಅಲ್ಲ ಕಣಮ್ಮ, ಏನಮ್ಮ ನಾನು ಏನು ಇನ್ನೊಂದು ತಿಂಗಳಿದ್ದಾನೆ ಎರಡು ತಿಂಗಳಿದ್ದಾನೆ ಮದುವೆ ಆಗಿ ಹೋದ್ಮೇಲೆ ಇಲ್ಲಿ ಬರೋಕ್ಕೂ ಇಲ್ಲ ನಾನು. ಸುಮ್ಮನಿರು ನೀನು ಒಬ್ಳೇ ಇರುವಂತೆ. ಹಂಗೆ ಮಾಡಿ ನನಗೆ ಯಾವ್ಯಾವ ಥರ ಕಿರುಕುಳ ಕೊಟ್ಟಿದ್ದಿ ಅಂತ ಗೊತ್ತಕಂತೆ. ನಾನು ಮಾಡಿರೋ ತ್ಯಾಗಗಳನ್ನ ನೆನ್ಸ್ಕೊಳ್ಳಿಲ್ಲ ನೀನು. ನಾನು ಸಾಕೆ ತಿಕ್ಕ ಮಕ್ಕ ತೊಳ್ದಿ ಅಷ್ಟು ಮಟ್ಟಕ್ಕೆ ಸಾಕೋದ್ರೆ ಸಲುದ್ರುವೆ ಅಮ್ಮ ಅನ್ನೋದು ಬರ್ಲಿಲ್ಲ ನಿಮ್ಮ ಬಾಯ್ಲಿ. ಎಷ್ಟೇ ಅದುವೆ ಸಾವಂತಿ ಮಕ್ಳು ಸಾವಂತಿ ಮಕ್ಳು ತಾನೆ, ಸ್ವಂತ ಮಕ್ಳಾಗಕ್ಕಾಗ್ಬಿಟ್ಟದ? ಸಾವಂತಿ ಮಕ್ಳು ಬುದ್ಧಿ ತೋರೇ ಬಿಟ್ರಿ ನೀವು. ನಾನು ಎಷ್ಟು ಪ್ರೀತಿಯಿಂದ ಎಷ್ಟು ಚೆನ್ನಾಗಿ ನೋಡ್ಕೊಂಡು ಒಂದ್ ದಿವಸವ ನಮ್ಮ ಅಮ್ಮ ಅಂತ ಬಾಯಿ ತುಂಬ ಮಾತ್ಕೊಳ್ಬೋದು ನಿಮ್ಮ ಬಾಯ್ಲಿ. ನಿಮ್ಮ ಬಾಯಿಗುಳ ಸೂರ್ಯ ಅಮ್ಮಂಗೆಲ್ಲ ಮಾತಾಡ್ಬೇಡ ಕಣವ ನೀನು. ಯಾಕಮ್ಮಂಗೆಲ್ಲ ಮಾತಾಡಿಯ ನೀನು? ಬಾಯಿಗುಳ ಸೂರ್ಯ ಹಂಗೆ ಹಿಂಗೆ ಅಂತ ನಮ್ಗೇನಾರ ಅದು ನಿಮ್ ಖುಷಿಯಾ? ನಮ್ಗೇನಾರ ನೀವು ಸಂತಸ ಪಡ್ತಿರಲ್ಲ ಹಂಗೆಯ. ನೆನ್ನೆ ಮನೆಯಿಂದ ನನ್ನ ಮಗ ಅಷ್ಟೊಂದು ಬೇಜಾರು ಮಾಡ್ಕೊಂಡು ಅಷ್ಟೊಂದು ನಿಮ್ಮ ಅಪ್ಪ ಬಾಯಿ ಬಂದಾಗ ಹೋಗುದ್ನಲ್ಲ ಬಂದು ಕೇಳಿದ್ರ ನೀವು, ಯಾಕಪ್ಪ ಮಾತಾಡಿ ಸುಮ್ಕಿರಪ್ಪ ಪಪ್ಪ ಅಂತ ಏನಾರು ಒಂದು ಮಾತು ಹೇಳ್ದ ನಿಮ್ಮ ಅಪ್ಪನಿಗೆ? ನನ್ನ ಮಗ ಬಯಸ್ಕೊಂಡ್ರೆ ನಿಮ್ ಖುಷಿ ಅಲ್ವಾ? ನಿಮ್ಮ ಮತ್ತೆ ಕೇಳ್ದೌದು ಅಪ್ಪ ನಮ್ಮ ಮತ್ತೆ ಕೇಳ್ಬಿಟ್ಟದ. ನಾನು ಹೇಳ್ದಿವ ಸುಮ್ಮನಿರಪ್ಪ ಬೈಬೇಡ ಅಂತವ, ಇನ್ನೇನು ಹೇಳಕ್ಕಾಗದಮ್ಮ? ಅದ್ಕು ಇದಕ್ಕೂ ಏನು ಸಂಬಂಧ? ಅದಕ್ಕೂ ಇದಕ್ಕೂ ಯಾಕೆ ಲಿಂಕ್ ಮಾಡಿಯಮ್ಮ? ಅಪ್ಪನಿಗೆ ಹೇಳ್ಬೇಡ ಕಣಮ್ಮ ಪ್ಲೀಸ್. ಏನು ಹೇಳ್ಬಾರ್ದು, ಸುಮ್ಮನೆ ಬಿಟ್ಬಿಡ್ತೀನಿ ಬಾ. ಹೇಳ್ದಾನೆ ಇರು, ಹೇಳ್ತೀನಿ ನಾನುವೇ. ಮಗ ಏನಾರು ಮಾಡ್ರೆ ಸಾಕು ಖುಷಿ ಪಡಕ್ ನಿಂತಿರ್ತೀರಲ್ಲ, ಈಗ ಗೊತ್ತಾಯ್ತಾ ಸುಮ್ಕಿರು. ಹೇಳ್ತೀನಿ ನಿಮ್ಮ ಅಜ್ಜಿಗೆ ನಿಮ್ಮ ಅಪ್ಪನಿಗೆಲ್ಲವ ಹೆಂಗೆ ಏನು ಅಂತವ. ಆಗ ಗೊತ್ತಾಯ್ತದೆ. ನಿನ್ನ ಯೋಗ್ಯತೆಗೆ ಬೆಂಕಿಕ ಹೊಸಿ ನ್ಯಾಯವಾಗಿ ಬುದ್ಧಿ ಕಲಿ, ನ್ಯಾಯವಾಗಿ ಮಾನ ಮರುವದಿ ಕಲಿಬೇಡ. ತಪ್ಕೊಂಡು ಕೂತಾಳು ತಪ್ಕೊಂಡು. ಅಮ್ಮ ಏನು ಮಾತಾಡ್ತಿ? ತಪ್ಕೊಂಡು ಕೂತಿದ್ದ ನನ್ನ ತೊಡೆ ಮೇಲೆ ಮಲಗಿತ್ತಾನೆ. ತಪ್ಕೊಂಡು ಕೂತಿದ್ದ. ನಾನು ಯಾವಾಗ ತಪ್ಕೊಂಡು ಕೂತ್ಕೊಳಕ್ ಹೋಗಿದ್ದೆ ನಾನು? ಯಾವ ಕುಟೆ ಇದಕ್ಕೆ ಹಿಂಗೆ ಮಾತಾಡಿ ನೀನು? ನಾನು ಅಡ್ಡಿಲ್ಲ ಅನ್ಕೊಬಿಟ್ಟ ಬರಕಿನ ಮುಂಚೆ ತಪ್ಕೊಂಡು ಕೂತಿದ್ದ. ನಾನು ಬರ್ಬೇಕಾದ್ರೆ ನಾನು ಎಷ್ಟೊತ್ತಾಯ್ತು ಗೊತ್ತಾ ಬಂದು?
ಅವನು ಸುಧನ್ ಈಗ ಬಂದಿದ್ದು ಕಣಮ್ಮ, ಸುಮ್ಮನೆ ಇಲ್ದೋದೆಲ್ಲ ಮಾತಾಡ್ಬೇಡ ಕಣಮ್ಮ ನೀನು. ನೋಡಿದಕ್ಕೆ ಹೇಳ್ತಾ ಇರೋದು ಏನು ದಡ್ಡಿ ಅಲ್ಲ ನಾನು, ದಡ್ಡಿರ್ಗೆ ಹೇಳಂಗೆ ಹೇಳಕ್ ಬರ್ಬೇಡ ನೀನು. ಅಷ್ಟೊತ್ತಿಂದ ಇಲ್ಲೇ ನಿಂತಿದ್ದೆ ನಾನು. ನೀವೇನೇನು ಮಾತಾಡ್ಕೊಂಡ್ರಿ, ಏನೇನು ಇದು ಮಾಡಿದ್ರಿ ಎಲ್ಲ ನಾನು ನೋಡಿದೆ. ಹಂಗೆಲ್ಲ ಇಲ್ದೋದೆಲ್ಲ ಮಾತಾಡ್ಬೇಡ ಕಣಮ್ಮ. ಇರು ಇರು, ಮಾಡ್ತೀನಿ ನಿನಗೆ.
ಸಾರಿ ಸಾರಿ, ಅತ್ತೆ ನೋಡಿಬಿಟ್ರು, ಬೇಜಾರಾಯ್ತು ನನಗೆ.
ಸುಧು ಅನ್ಕೊಟ್ಟು ಮಾತಾಡ್ಬೇಡ ನೀನು.
ಪ್ಲೀಸ್, ಯಾಕೆ ಹಂಗಂತ ಇದೆಯಾ? ನಾನೇನು ಮಾಡಿದೆ?
ನೋಡು, ನಿನ್ನಿಂದ ನಮ್ಮ ಅಮ್ಮನ ಕೈಲಿ ಉಗಿಸ್ಕೊಂಡೆ. ಅವ್ರಿಗೇನಾದ್ರು ಸಿಕ್ಕರು ಸಾಕು ಅಂತ ಕಾಯ್ತಾ ಇರ್ತಾರೆ. ಪ್ಲೀಸ್ ಸುಧು, ನಿಂದ ಅಮ್ಮ ಅಂತೀನಿ, ಈ ಥರ ಎಲ್ಲ ಇನ್ನೊಂದ್ಸತಿ ನಡ್ಕೋಬೇಡ ನನ್ನ ಕೈಲಿ. ಸುಮ್ಮನೆ ಒಂದು ಕಂಬ ಸೇರಿಸಿ ಹೇಳ್ತಾರೆ ಗೊತ್ತವ್ರು.
ಇನ್ನು ನಾನು ಏನು ಮಾಡಿದೆ? ತಮಾಷೆಗೆ ಅಂದ್ಬಿಟ್ಟು ನೀನು ತೊಡೆ ಮೇಲೆ ಮಲ್ಕೊಂಡೆ, ಆ ತಪ್ಪಾ? ಹ್ಞೂ, ಇಲ್ಲಿ ತನಕ ಒಂದು ಪಪ್ಪಿ ಕೊಟ್ಟಿಲ್ಲ ನೀನು.
ನನ್ಗೊಂದು ಚಿಂತೆ, ನಿನ್ಗೊಂದು ಚಿಂತೆ. ಈಗ ಹೋಗ್ಬಿಟ್ಟು ಏನಂತದ ಏನೋ ಅಂತ ಅಷ್ಟು ಬೇಜಾರಾಯ್ತು ನನಗೆ.
ಆಯಿತು ಚಿನ್ನು ಮುದ್ದು, ಕೋಪ ಮಾಡ್ಕೋಬೇಡ ನನ್ನ ಬಂಗಾರ. ನಿಂಗಮ್ಮ, ನಿಂಗಮ್ಮ.
ಇಲ್ಲ, ಇವಾಗ ಸುಮ್ಮನೆ ಎದ್ದಿ ಕ್ಯಾಪಲ ಸೇರ್ಸಿ ಹೊರ್ಬಿಟ್ಟನು.
ಹೊಡಿತೀಯ ನನಗೆ? ಹೊಡಿ ನೋಡ್ತೀನಿ.
ಹೋಗು ಸುದು, ತಮಾಷೆ ಆಡ್ಬೇಡ ನೀನು. ನೀನು ಮಾಡೋದು ಕುಚೇಷ್ಟಾಗೆ ನಾನು ಅಲ್ಲಿ ತಲೆ ಕೊಡಬೇಕು. ಇವು ಮೊದಲೇ ಅವಳು ನನ್ನ ಕಂಡ್ರಾಗಿಕ್ಕಿಲ್ಲ ಗೊತ್ತಾ ನಮ್ಮ ಅಮ್ಮಂಗೆ.
ಓಕೆ ಓಕೆ ಓಕೆ, ಇಷ್ಟೆಲ್ಲ ಆದಮೇಲೆ ನಿನ್ನ ಇಲ್ಲ ಇರೋಲ್ಲ, ಹೋಗ್ತೀನಿ. ಒಂದು ಪಪ್ಪಿ ಕೊಡು.
ಹ್ಞೂ ಕೊಡ್ತೀನಿ ಪಪ್ಪಿ, ಹಂಗೆ ಕೊಡ್ತೀನಿ ಗೊತ್ತಾ ಸುದು ನಿನಗೆ. ನಮ್ಗೆ ಇಷ್ಟು ಹೇಳ್ತಾನೆ ಟೆನ್ಷನ್ನೇ ಅರ್ಥ ಮಾಡ್ಕೊಳಕ್ಕಿವಲ್ಲ ನೀನು. ಏ ಒಳಗೆ ಓದ್ಕೋತಂಗೆ ಆಡ್ಬೇಡ ನೀನು ಹಂಗೆಲ್ಲ ನೀನು. ಹೋಗು ಸುದು ಇಲ್ಲಿಂದ ಸುಮ್ಮನೆ ನೀನು ಬಾಯಿ ಮುಚ್ಕೊಂಡು. ಪ್ಲೀಸ್ ಹೋಗು, ನಿಂದ ಅಮ್ಮ ಅಂತೀನಿ ಹೋಗು, ನಿನ್ನ ಕಾಲಿಗೆ ಬೀಳ್ತೀನಿ ಹೋಗು ಸುದು.
ಓಕೆ ಓಕೆ ಚಿನ್ನು, ಬಾಯ್.
ಬಾಯ್ ಹೋಗು. ಸುಮ್ಮನೆ ಒಳ್ಳೆ ಇಲ್ದೋದ್ ಕಿತಾಪತಿ ಉತ್ಪತ್ತಿ ಮಾಡ್ಬಿಡ್ತೀಯ. ಹ್ಞೂ ಹೆಂಗೆ ಆಡ್ತೀಯ ಗೊತ್ತಾ ನೀನು? ಆಡೋದು ನೋಡಿ ನನಗೆ ಹೊಸಿ ಕೋಪ ಬರೋಕಿಲ್ಲ.
ಆಯಿತು ಚಿನ್ನು.
ನಿಂತ್ಕೊ ನಿಂತ್ಕೊ ನೀನು ಮಾಡ್ತೀನಿ ನಿನಗೆ. ಅಲ್ಲ ನೋಡಲಿ ಹಂಗೆ ಓದ್ಕೋತಿಂಗ್ ಅಂತಾನೆ ಅಂತ.
ಸಾರಿ ಬೇಬಿ, ಸಾರಿ ಚಿನ್ನು ಮುದ್ದು ನಿಂಗಮ್ಮ.
ಇವನು ಒಂಚೂರು ಕಷ್ಟ ಸುಖ ಅಂತಾನೆ ಅರ್ಥ ಆಯ್ತಿಲ್ಲ ಇದಕ್ಕೆ. ಅಯ್ಯೋ ಏನಪ್ಪ ಮಾಡೋದು, ಇಲ್ಲ ತಮ್ಮಂಗೆ ಏನಾರು ಒಂದು ಸಿಕ್ಕರು ಸಾಕು, ಗುಡ್ಡ ಅದು ಕಡ್ಡಿ ತಗೊಂಡು ಗುಡ್ಡ ಮಾಡ್ತಾಳೆ. ಈ ವಿಷಯ ಗೊತ್ತಾದ್ರೆ ಇದು ಏನು ಮಾಡ್ತದೋ ಏನೋ, ನನಗೆ ಬರೀ ತಲೆ ಕೆಟ್ಟೋದಂಗೆ ಆಯ್ತದೆ. ಇವನು ಒಳ್ಳೆ ತಮ್ಮ ತಮಾಸೆ ಆಡ್ಕೊಂಡು ನಿಂತ್ಕೊತಾನೆ. ಏನಪ್ಪ ಮಾಡೋದು, ಅಜ್ಜಿಗೆಲ್ಲ ಹೇಳ್ತೀನಿ ಅಂತ ಕೂತದೆ. ಅಪ್ಪನಿಗೆ ಅಜ್ಜಿಗೆಲ್ಲ ಹೇಳ್ತೀನಿ ಅನ್ಕೊಂಡು ಒಳ್ಳೆ ಮಾನ ಮರ್ಬದಿಲ್ದಂಗೆ ಆಡ್ತದಲ್ಲ ನಮ್ಮಮ್ಮ. ಅಂತ ವಿಷಯ ಎಲ್ಲ ಹೇಳಾರ. ಏನಪ್ಪ ಮಾಡೋದು ಈಗ? ಈ ಸುಧನ್ಗೆ ಹೇಳಿದ್ರು ಇವನು ಅರ್ಥನೂ ಮಾಡ್ಕೊಳಕ್ಕಿಲ್ಲ. ಏನು ಮಾಡೋದು ಒಂದು ಗೊತ್ತಾಯ್ತಿಲ್ಲ, ಏನು ಮಾಡೋದು ಏನೋ ಒಂದು ಗೊತ್ತಾಯ್ತಿಲ್ಲ ತಗೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.